ಏನಪ್ಪ ಸೂರ್ಯ, ಈಗ ನೆನಪಾದ್ಮೇನಪ್ಪ?
ಲೋ ಕರಿಯ, ನೀನು ಕಕ್ಕಾಗುತ್ತೀಯ ಅಂತ ನಾನು 2-3 ದಿನ ಸೈಲೆಂಟ್ ಆಗಿದ್ದೆ. ಈಗಂತೀಯಲ್ಲ, ಕೊಡ್ತೀನಿ ನೋಡು ನಿನ್ಗೆ ಅವ ಇವತ್ತಿಂದ.
ನಮಸ್ಕಾರ ಸ್ನೇಹಿತರೆ, ಬೆಳಗಿನ ಶುಭೋದಯಗಳು. ನೋಡುವುದು ಬೆಳಗಿನ ಒಂದೊಳ್ಳೆ ಕಾಫಿ ಬಂದಿತ್ತು, ಕಾಫಿನ ಮಾಡಿ ಕೊಟ್ಟೆ. ಬೆಳಗಿನ ಜಾವ ಇನ್ನೇನ್ ಆಗ್ತಿದ್ರಿಂದ ನಾವು ಕೂಡ ಬಾತ್ಗೆ ರೆಡಿ ಮಾಡ್ಕೊಳ್ಬೇಕಲ್ವ, ಅದಕ್ಕೋಸ್ಕರ ಬಾತ್ಗೆ ರೆಡಿ ಮಾಡ್ಕೊಳ್ತಾ ಇದೀವಿ. ನಾವ್ ಮಾಡ್ತಾ ಇದೀವಿ ಇವತ್ತು ಮೆಂತ್ಯ ಬಾತ್ ಸ್ನೇಹಿತರೆ. ನೋಡ್ಬೋದು, ಮೆಂತ್ಯ ಸೊಪ್ಪು, ಕ್ಯಾಪ್ಸಿಕಮ್, ಈರುಳ್ಳಿ, ಅನಂತರ ಎಲ್ಲಾ ಸ್ಪೈಸಿಗಳನ್ನ ಹಾಕೊಳ್ತಾ ಇದೀವಿ ಸ್ನೇಹಿತರೆ. ನೋಡ್ಬೋದು, ಎಣ್ಣೆ ಹಾಕಿದೀವಿ. ಎಣ್ಣೆ ಹಾಕಿದ್ಮೇಲೆ ಎಲ್ಲಾ ಸ್ಪೈಸಸ್ಗಳನ್ನ ಹಾಕಿ ಚೆನ್ನಾಗಿ ಫ್ರೈನ ಮಾಡ್ಕೊಳ್ಬೇಕು ಸ್ನೇಹಿತರೆ. ಅದ್ದೂರಿಯಾಗಿ ಫ್ರೈ ಮಾಡ್ಕೊಂಡು ಆನಂತರ ಅದಕ್ಕೆ ಬೇಕಾದಂತ ಟೊಮೊಟೊ ಆಗ್ಬೋದು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಆಗ್ಬೋದು, ಎಲ್ಲಾನು ಹಾಕೊಳ್ಬೇಕಾಗುತ್ತೆ. ನೋಡಿ ಸ್ನೇಹಿತರೆ, ಕಸ್ತೂರಿ ಮೆಂತ್ಯನೂ ಕೂಡ ಈ ಸಮಯದಲ್ಲಿ ಹಾಕಬಿಡಿ, ಎಲ್ಲಾನು ಚೆನ್ನಾಗಿ ಫ್ರೈ ಮಾಡ್ಕೊಬಿಡಿ. ಟೊಮೊಟೊ ಹಾಕೊಳ್ಳಿ, ಟೊಮೊಟೊನು ಕೂಡ ಚೆನ್ನಾಗಿ ಫ್ರೈನ ಮಾಡ್ಕೊಳ್ಳಿ. ಅನಂತರ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಳ್ಳಿ ಸ್ನೇಹಿತರೆ. ಅನಂತರ ಮೊಸರು ಹಾಕೊಳ್ಳಿ, ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೊಳ್ಳಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅದ್ದೂರಿಯಾದಂತ ಮೆಂತ್ಯ ಬಾತ್ ರೆಡಿ ಆಗುತ್ತೆ ಸ್ನೇಹಿತರೆ. ತಿನ್ನಕ್ಕೂ ಚೆನ್ನಾಗಿರುತ್ತೆ, ಒಳ್ಳೆ ಟೇಸ್ಟ್ ಕೂಡ ಇರುತ್ತೆ. ನೋಡುವ ಸ್ನೇಹಿತರೆ, ಈ ಸಮಯದಲ್ಲಿ ಚೆನ್ನಾಗಿ ಮಸಾಲೆಗಳನ್ನ ಹಾಕೊಂಡು ಅನಂತರ ನೀರ್ ಅಳತೆಗೆ ನೀರ್ನ ಹಾಕೊಳ್ಳಿ. ನೀರ್ನ ಹಾಕ್ಬಿಟ್ಟು ಅನಂತರ ಚೆನ್ನಾಗಿ ಅದು ನೀರು ಮಳ್ಳು ಬರೋ ಗಂಟ ಕಾಲಾವಕಾಶ ಕೊಡಿ. ಅನಂತರ ಅಕ್ಕಿನ ಹಾಕಿ, ಅಕ್ಕಿ ಹಾಕ್ಬಿಟ್ಟು ಚೆನ್ನಾಗಿ ತಿರುಗ್ತಿದೆ. ಬೆಳಗಿನ ಜಾವ ಸೂರ್ಯ ಬರದ ಕಾರಣ ವಿಡಿಯೋನ ಮಾಡ್ಕೊಂಡು ಕೆಲಸನ ಮಾಡ್ತಾ ಇದ್ದೀನಿ. ನೋಡಿ ಸ್ನೇಹಿತರೆ, ಫೈನಲ್ ಆಗಿ ಇನ್ನೇನು ದಮ್ಗೆ ರೆಡಿ ಆಯ್ತಿದೆ ಬಾತು. ಈಗ ಚೆನ್ನಾಗಿ ಒಮ್ಮೆ ತಿರುಗ್ಬಿಟ್ಟು ದಮ್ನ ಕಟ್ಬಿಟ್ರೆ ಅದ್ದೂರಿಯಾದಂತ ಬಾತು, ಮೆಂತ್ಯ ಬಾತು ರೆಡಿ ಆಗುತ್ತೆ ಸ್ನೇಹಿತರೆ. ನೋಡ್ಬೋದು ಯಾವ ರೀತಿಯಾಗಿ ಈ ಸಮಯದಲ್ಲಿ ನಾವು ದಮ್ನ ಕಟ್ತಾ ಇದೀವಿ ಅಂತ ನೋಡಿ ಸ್ನೇಹಿತ.
ಆಮೇಲೆ?
ಅಣ್ಣ, ಪ್ಲೀಸ್ ಅಣ್ಣ, ನಮ್ಮ ಬಗ್ಗೆ ಒಂದ್ ಸ್ವಲ್ಪ ಹೇಳಣ್ಣ.
ಇದರ ಹೆಸರು ಬೋಂಡ, ಈರುಳ್ಳಿ ಬೋಂಡ ಅಂತ ಸ್ನೇಹಿತರೆ. ನೋಡ್ಬೋದು, ಬೋಂಡನ ಬಿಸಿ ಬಿಸಿ ಬೋಂಡ ಹಾಕ್ತಿದೀವಿ. ಈ ಚಳಿ ವೆದರ್ಗೆ ಬೋಂಡ ತುಂಬಾ ಚೆನ್ನಾಗಿ ಇರುತ್ತಲ್ವಾ, ಅದಕ್ಕೋಸ್ಕರ. ಆನಂತರ ದೋಸೆ ಹಿಟ್ಟು ಕೂಡ ರೆಡಿ ಇತ್ತು. ಆನಂತರ ನೋಡ್ಬೋದು, ಪಲ್ಯ ಕೂಡ ರೆಡಿ ಇದೆ. ಒಂದ್ ಕಡೆ ಮೆಂತ್ಯ ಆಗೋದು ಕೂಡ ದಮ್ಮಲ್ಲಿ ಕಟ್ಟಿ ತೆಗೆದು ರೆಡಿ ಮಾಡಿ ಮಡಗಿದೀವಿ. ಆನಂತರ ಚಟ್ನಿ ಆಗ್ಬೋದು, ಅದಕ್ಕೆ ಕಾಂಬಿನೇಷನ್ ಮೊಸರು ಬಜ್ಜಿ ಆಗ್ಬೋದು, ಎಲ್ಲ ಕೂಡ ರೆಡಿ ಮಾಡಿದ್ದೀವಿ. ಬೆಳಗಿನ ವಾತಾವರಣ ಈ ರೀತಿಯಾಗಿ ಇತ್ತು. ನಮ್ಮ ಹೋಟೆಲಿನ ಕತೆ ಇದಾಗಿತ್ತು.
ಸ್ವಾಮೀಜಿಗೆ ಎರಡು ಇಡ್ಲಿ ಕಟ್ಟು.
ಆನಂತರ ಬಿಸಿ ಬಿಸಿ ಇಡ್ಲಿ ಒಂದು ಇಡ್ಲಿನ ಕೊಡ್ತಾ ಇದೀವಿ ಸ್ನೇಹಿತರೆ. ಆನಂತರ ಮಸಾಲೆ ದೋಸೆ ಆರ್ಡರ್ ಬಂತು. ಬೆಳಗಿನ ಜಾವ ಬಿಸಿ ಬಿಸಿ ಮಸಾಲೆ ದೋಸೆ. ನೋಡಿ ಸ್ನೇಹಿತರೆ, ಎಷ್ಟು ಅದ್ಭುತವಾಗಿರುವಂತಹ ಮಸಾಲೆ ದೋಸೆನ ಹಾಕಿದೀವಿ ಅನ್ನೋದು ಕೂಡ ನೋಡ್ಬೋದು. ಆನಂತರ ನಮ್ಮ ಸ್ನೇಹಿತರು ಬಂದ್ರು, ಅವರು ಕೂಡ ದೋಸೆ ಕೊಟ್ಟಿದೀವಿ, ಅವರು ಕೂಡ ರಿವ್ಯೂ ಹೇಳ್ತಾ ಇದಾರೆ, ಕೇಳ್ಕೊಂಡು ಬರೋಣ ಬನ್ನಿ.
ಸರ್, ಹೇಗಿದೆ ಸರ್ ದೋಸೆ?
ಚೆನ್ನಾಗಿದೆ.
Thank you sir.
ತುಂಬ thanks, ತುಂಬ thank you so much.
ನೋಡ್ಬೋದು ಸ್ನೇಹಿತರೆ, ಒಂದು ಮೊಟ್ಟೆ ದೋಸೆ, ಒಂದು ಆಪಲ್ ಡಬಲ್ ರೋಸ್ಟ್ ಬಂದಿತ್ತು. ಆಪಲ್ ಡಬಲ್ ರೋಸ್ಟ್ ಏನೋ ಒಂಥರ ಡಿಸೈನ್ ಮಾಡಿದೆ. ಆದ್ರೂ ಕೂಡ ಅನಂತರ ದೋಸೆನ ಕೊಟ್ಬಿಟ್ಟು ಅನಂತರ ಖಾಲಿ ದೋಸೆ ಬಂತು, ಖಾಲಿ ದೋಸೆನೂ ಕೂಡ ಹಾಕಿದ್ದೇನೆ. ಹೋಟೆಲಿನ ಹೊರಗಡೆ ಹಾಗೆ ಸುಮ್ನೆ ಒಂದು ವಿಡಿಯೋನ ಮಾಡ್ಕೊಂಡೆ. ನೋಡ್ಬೋದು, ಈಗ ನಾಲ್ಕು ಗಾಡಿ ಇದೆ. ಮುಂದೆ ನೋಡಿದ್ರೆ ಒಳ್ಳೆ ಗಾಡಿಗಳ ಗಂಗ ಜುಂಗಳಿ ತುಂಬಿತ್ತು. ನೋಡಿ ಸ್ನೇಹಿತರೆ, ಸೂರ್ಯ ಅಪರೂಪಕ್ಕೆ ಬರ್ತಾನೆ ಅಂತ ಒಂದು ಹಾಯ್ ಹೇಳಿದ್ರೆ 5 ನಿಮಿಷ ದೊಡ್ಡೋದ ಇವತ್ತು. ನೋಡಿ, ಅನಂತರ ಮಸಾಲಾ ದೋಸೆ, ಕ್ರಿಸ್ಪಿ ಆದಂತಹ ಮಸಾಲಾ ದೋಸೆ ನೋಡ್ಬೋದು ಸ್ನೇಹಿತರೆ, ಅಂತ ಅದ್ಭುತವಾದಂತಹ ದೋಸೆನ ಹಾಕಿದ್ದೇವೆ.
ಆನಂತರ ಸ್ನೇಹಿತರೆ, ಮತ್ತೆ ಮೊಟ್ಟೆ ದೋಸೆ ಆಟೋಗಳು ಬಂದು ನೋಡ್ಬೋದು, ಮೊಟ್ಟೆ ದೋಸೆಗಳನ್ನ ಹಾಕ್ತಾ ಇದೆ. ಇವತ್ತು ಹೋಟೆಲ್ ಅಲ್ಲಿ ಚಳಿ ಅಂತ ಜನ ಮಂಕಿ ಕ್ಯಾಪ್ ಹಾಕೋದೇ ಬುಟ್ಟಿಲ್ಲ. ಇನ್ನು ರೇಂಜ್ ಚಳಿ ಹೊಡಿಸಿದೆ ಅಂತಂದ್ರೆ ಹಳ್ಳಿ ಈ ವರ್ಷ ಭಯಂಕರ ಚಳಿ ಇರುತ್ತೆ ಅನ್ನೋದು ಕನ್ಫರ್ಮ್ ಆಗೋಗದ. ನಾವು ಕಸ್ಟಮರ್ಗೆ ಬಿಸಿ ಬಿಸಿ ದೋಸೆಯನ್ನ ಕೊಡಿದ್ರೆ ಬಿಸಿ ಆಗಿದೆ. ನೋಡ್ಬೋದು, ನಮ್ಮ ರೇವಣ್ಣವ್ರು ಬಂದಿರೋ, ಪ್ರಸನ್ನಣ್ಣವ್ರು ಬಂದಿರೋ, ಅವ್ರಿಗೊಂದು ಆಯಿ ಬಾಯಿ ಹೇಳಿ. ಆನಂತರ ನೋಡ್ಬೋದು, ಹೋಟೆಲ್ನ ಹೊರಗಣದಲ್ಲಿ ಗಾಡಿಗಳ ಜನಜಂಗುಳಿ ತುಂಬಿತ್ತು. ಗಾಡಿಗಳನ್ನ ವಿಡಿಯೋನ ಮಾಡ್ಕೊಂಡು ಹಾಗೆ ಮುಂದೆ ಸಾಗಿದೆ. ಸ್ನೇಹಿತರುಗಳೆಲ್ಲ ನಾಷ್ಟ ಮಾಡೋರು ನಾಷ್ಟ, ಕಾಫಿ ಕುಡಿಯೋರು ಕಾಫಿ, ಟೀ ಕುಡಿಯೋರು ಟೀ, ಎಲ್ಲ ಕೆಲಸನ ಅವರವರ ಬಿಸಿಯಾಗಿದ್ರು. ನೋಡ್ಬೋದು ಯಾವ ರೀತಿಯಾಗಿ ಮೀಟಿಂಗ್ ನ ನಡೆಸ್ತಾ ಇದಾರೆ ಅಂತ. ನೋಡಿ ಸ್ನೇಹಿತರೆ, ಕಾಟಿಯಣ್ಣವರು 8 ಗಂಟೆ 8:30ಗೆ ನಾಷ್ಟ ಮಾಡ್ತಿದ್ರು. ಇವತ್ತು 9 ಗಂಟೆ ಆದ್ರೂ ನಾಷ್ಟ ಮಾಡಿರ್ಲಿಲ್ಲ. ಸುಮಾರು 10:30ಗೆ ನಾಷ್ಟ ಮಾಡಕ್ ಬಂದಿದ್ರು. ಆನಂತರ ನಮ್ ರಾಜ ಅವ್ರಿನೂ ಅಷ್ಟೇ ಇವತ್ತು 10:30ಗೆ ನಾಷ್ಟ ಮಾಡಕ್ ಬಂದವ್ರೆ. ನೋಡಿ ಸ್ನೇಹಿತರೆ, ಫೈನಲ್ ಆಗಿ ಮತ್ತೆ ಒಂದ್ ಮೂರು ಮೊಟ್ಟೆ ದೋಸೆ ಆಟ ಬಂದಿದ್ದ. ಮೂರು ಮೊಟ್ಟೆ ದೋಸೆನ ಹಾಕಿ ರೆಡಿನ ಮಾಡ್ಕೊಳ್ತಿದ್ದ. ಜನ ಜಂಗುಳಿ ವಿಡಿಯೋಗಳನ್ನ ಹಾಗೆ ಸುಮ್ನೆ ಒಂದು ಕ್ಯಾಪ್ಚರ್ ನ ಮಾಡ್ಕೊಳ್ಳೋದು ನಮ್ಮ ಖುಷಿಗೋಸ್ಕರ. ನೋಡಿ, ಒಂದು ಟಾಪ್ ಆಂಗಲ್ ಅಲ್ಲಿ ಹಿಡಿದಿದ್ದೀವಿ. ಆನಂತರ ನಾಷ್ಟ ಕೈಯಾಗೋ ಸಮಯ ಬಂದಿದೆ ಸ್ನೇಹಿತರೆ. ಬಾತು ಕೂಡ ಮಾಡಿದಂತ ಬಾತು ಕೂಡ ಫುಲ್ ಪರ್ಫೆಕ್ಟ್ ಆಗಿ ಖಾಲಿ ಆಗಿತ್ತು. ಇಡ್ಲಿ ಖಾಲಿ ಆಯ್ತು, ದೋಸೆ ಹಿಟ್ಟು ಸ್ವಲ್ಪ ಲೈಟ್ ಆಗಿ ಉಳ್ಕೊಂಡಿತ್ತು. ಆನಂತರ ಒಂದು ಪೆಪ್ಪರ್ ಮಸಾಲೆ ಹಾಕೋಣ ಅಂದ್ಬಿಟ್ಟು ಒಂದು ಬಿಗ್ ದೋಸೆನ ಹಾಕಿದೀನಿ. ಆನಂತರ ಶಿವ ಬಂದ, ಶಿವರಾಜ್ ಅರಸು ಬಂದ, ಅವನಿಗೂ ಒಂದು ಹಾಯ್ ಹೇಳಿ. ಆನಂತರ ನೋಡ್ಬೋದು ಸ್ನೇಹಿತರ, ಅದ್ದೂರಿದಂತ ದೋಸೆನ ಹಾಕಿದನಲ್ಲ, ಅದನ್ನು ಕೂಡ ಕೊಡೋಣ ಅಂದ್ಬಿಟ್ಟು ರೆಡಿನ ಮಾಡ್ಕೊಳ್ತಾ ಇದೆ. ಫೈನಲ್ ಆಗಿ ಇವತ್ತಿನ ನಮ್ಮ ದಿನಚರಿಯಲ್ಲಿ ಊರ್ ಬಾಗ್ಲು ದೋಸೆ ಅಂತ ನೀನು ಯಾರೋ ಮಾಡಿದ್ರು, ಅದನ್ನ ಆ ರೀತಿಯಾಗಿ ಮಾಡಕ್ ಹೇಳಿದ್ರು, ಅದನ್ನ ಮಾಡಿದ್ದೇವೆ. ಊರ್ ಬಾಗ್ಲು ದೋಸೆನ ಇಲ್ಲ ಪೆಪ್ಪರ್ ಮಸಾಲಾನ ನಿಮ್ಗೆ ಬಿಟ್ಟದ್ದು ಸ್ನೇಹಿತರೆ. ಇಷ್ಟ ಹೇಳಕ್ ಇಷ್ಟಪಡ್ತೇನೆ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ ಇದೇ ಕ್ರೇಜಿಯಾಗೆ. ನಮ್ಮ ಅಕೌಂಟ್ ನ ಸಬ್ಸ್ಕ್ರೈಬರ್ ಮಾಡ್ಕೊಳ್ಳೋದ ಮರೆಕೋಬೇಡಿ. ಈಗ ಸದ್ಯಕ್ಕೆ ಹೋಗಿ ಬರ್ತೀವಿ. ಶಿವರಾಜ್, ತಿಂದು ಎಂಜಾಯ್ ಮಾಡಪ್ಪ.
ಅಷ್ಟೇ.